ಕನಕಗಿರಿ ಡಾ.ಬಿ.ಆರ್ ಅಂಬೇಡ್ಕರ್ ವೃತ್ತದಲ್ಲಿ ಪ್ರೊಫೆಸರ್ ಬಿ ಕೃಷ್ಣಪ್ಪನವರ 86ನೇ ಜನ್ಮದಿನವನ್ನು ಆಚರಿಸಲಾಯಿತು. ಬಡವರ ಮನೆ ಗುಡಿಸಲಿನಲ್ಲಿ ಹೋರಾಟದ ಹಣತೆಯ ಹಚ್ಚಿದ್ದೇನೆ, ಅದನ್ನು ಆರದಂತೆ ಕಾಪಾಡಿಕೊಳ್ಳಿ ಎಂದು ಬಿ ಕೃಷ್ಣಪ್ಪ ಅವರ ಜಯಂತಿಯ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ 1974ರ ಸಂಸ್ಥಾಪಕರಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯನ್ನು ಹುಟ್ಟುಹಾಕಿ ಇಡೀ ಕರ್ನಾಟಕದಲ್ಲಿ ದಲಿತ, ಬಡ, ಕೂಲಿ ಕಾರ್ಮಿಕ, ರೈತ ಕಾರ್ಮಿಕರು ಸ್ವಾಭಿಮಾನ ಚಳುವಳಿಯನ್ನು ಮತ್ತು ಸಾಮಾಜಿಕ ನ್ಯಾಯ ಪ್ರಗತಿಪರ ಚಿಂತಕರಾಗಿ ಭೂ ಚಳುವಳಿ, ಭೂಮಿ, ಪಿಟಿಸಿಎಲ್ ಮತ್ತು ಬಂಡವಾಳಶಾಹಿಗಳ ವಿರುದ್ಧ ಚಳುವಳಿ ಮಾಡಿ ಜನಜಾಗೃತಿ ಮೂಡಿಸಿದ ಮಾತುಗಾರ. ಅಲ್ಲದೆ ಡಾ.ಬಿ.ಆರ್ ಅಂಬೇಡ್ಕರ್, ದಾದಾ ಸಾಹೇಬ್ ಕಾನ್ಸಿರಾಮ್ ಅವರ ಸಮಾಜ ಪಕ್ಷವನ್ನು ಪ್ರಾರಂಭಿಸಿ ರಾಜಕೀಯದಲ್ಲಿ ಹೊಸ ಬಿರುಗಾಳಿ ಹಬ್ಬಿಸಿದ ಮಹಾಚೇತನನಿಗೆ ನಮ್ಮ ನಮನಗಳು. ಈ ಸಂದರ್ಭದಲ್ಲಿ ಪಾಮಣ್ಣ ಅರಳಿಗನೂರ್, ವೆಂಕಟೇಶ್ ನೀರ್ಲೂಟಿ, ಲಿಂಗಪ್ಪ ಪೂಜಾರ್, ಶೇಷಪ್ಪ ಪೂಜಾರ್, ಪಟ್ಟಣ ಪಂಚಾಯತ್ ಸದಸ್ಯರು ಸಣ್ಣ ಕನಕಪ್ಪ, ದಲಿತ ಮುಖಂಡರು ಅಶೋಕ್ ಬಾಣ್ಗೆ, ನಾಗೇಶ್ ವಾಲ್ಮೀಕಿ, ಸುರೇಶ್ ಕುರುಗೋಡ್, ಹುಸೇನಪ್ಪ ಬೇಜಾರ್, ಅಮಾಲರು ಇನ್ನು ಮುಂತಾದವರು ಭಾಗವಹಿಸಿದ್ದರು.